ಖಂಡಿತ. ಗಂಜಿಯ ಕುಡಿದರು ಗಂಡನ ಮನೆ ಲೇಸು. ಈ ಕನ್ನಡ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಗಂಜಿಯ ಕುಡಿದರು ಗಂಡನ ಮನೆ ಲೇಸು ಗಾದೆ ಮಾತಿನ ವಿಸ್ತರಣೆ. ಈ ಗಾದೆಯು ಭಾರತೀಯ ಸಮಾಜದಲ್ಲಿ, ವಿಶೇಷವಾಗಿ ಹಿಂದಿನ ಕಾಲದಲ್ಲಿ ಸ್ತ್ರೀಯರಿಗೆ ಗಂಡನ ಮನೆಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಇದರ ಅಕ್ಷರಶಃ ಅರ್ಥ ಗಂಜಿ ಕುಡಿಯುವ ಪರಿಸ್ಥಿತಿ ಇದ್ದರೂ ಗಂಡನ ಮನೆಯೇ ಶ್ರೇಷ್ಠ ಎಂಬುದಾಗಿದೆ. ಇಲ್ಲಿ ಗಂಜಿ ಎನ್ನುವುದು ಬಡತನ, ಕಷ್ಟ ಅಥವಾ ಕನಿಷ್ಠ ಜೀವನ ಮಟ್ಟವನ್ನು ಸೂಚಿಸುತ್ತದೆ. ಅಂದರೆ ಎಷ್ಟೇ ಕಷ್ಟಗಳಿದ್ದರೂ ಗಂಡನ ಮನೆಯು ಸ್ತ್ರೀಗೆ ಸುರಕ್ಷಿತ ಮತ್ತು ಸೂಕ್ತವಾದ ಸ್ಥಳ ಎಂಬುದನ್ನು ಈ ಗಾದೆ ತಿಳಿಸುತ್ತದೆ. ಈ ಗಾದೆಯ ಹಿಂದಿನ ಆಶಯಗಳು: ಸುರಕ್ಷತೆ ಮತ್ತು ಆಶ್ರಯ. ಮದುವೆಯ ನಂತರ ಹೆಣ್ಣು ತನ್ನ ತವರು ಮನೆಯಿಂದ ಗಂಡನ ಮನೆಗೆ ಹೋಗುವುದು ಸಂಪ್ರದಾಯ. ಒಮ್ಮೆ ಗಂಡನ ಮನೆ ಸೇರಿದರೆ ಅದು ಅವಳ ಶಾಶ್ವತ ಮನೆ. ಅಲ್ಲಿ ಎಷ್ಟೇ ಕಷ್ಟಗಳಿದ್ದರೂ ಆ ಮನೆಯೇ ಅವಳಿಗೆ ಆಶ್ರಯ ಮತ್ತು ಸುರಕ್ಷತೆಯನ್ನು ಒದಗಿಸುತ್ತದೆ. ಸಾಮಾಜಿಕ ಸ್ಥಾನಮಾನ. ಅಂದಿನ ಸಮಾಜದಲ್ಲಿ ವಿವಾಹಿತ ಮಹಿಳೆಯರಿಗೆ ಗಂಡನ ಮನೆಯಲ್ಲಿ ಸಿಗುವ ಸ್ಥಾನಮಾನವೇ ಮುಖ್ಯವಾಗಿತ್ತು. ತವರು ಮನೆಯಲ್ಲಿ ತಾತ್ಕಾಲಿಕ ಅತಿಥಿಯಾಗಿದ್ದರೂ ಗಂಡನ ಮನೆಯಲ್ಲಿ ಅವಳು ಕುಟುಂಬದ ಸದಸ್ಯೆಯಾಗಿ, ಸೊಸೆಯಾಗಿ, ಪತ್ನಿಯಾಗಿ ತನ್ನ ಸ್ಥಾನವನ್ನು ಪಡೆದುಕೊಳ್ಳುತ್ತಾಳೆ. ಬಾಧ್ಯತೆ ಮತ್ತು ಹೊಂದಾಣಿಕೆ. ಗಂಡನ ಮನೆಯಲ್ಲಿ ಎದುರಾಗುವ ಯಾವುದೇ ಕಷ್ಟಗಳನ್ನು ತಾಳ್ಮೆಯಿಂದ ಸಹಿಸಿಕೊಂಡು ಪರಿಸ್ಥಿತಿಗೆ ಹೊಂದಿಕೊಳ್ಳುವಂತೆ ಈ ಗಾದೆ ಪ್ರೇರೇಪಿಸುತ್ತದೆ. ಕಷ್ಟಗಳಿದ್ದರೂ ಅದನ್ನು ಬಿಟ್ಟು ಹೋಗುವುದಕ್ಕಿಂತ ಅಲ್ಲಿಯೇ ಉಳಿದು ಜೀವನ ಸಾಗಿಸುವುದು ಉತ್ತಮ ಎಂಬರ್ಥವೂ ಇದರಲ್ಲಿದೆ. ಕುಟುಂಬದ ಮಹತ್ವ. ಮದುವೆಯೆಂಬುದು ಎರಡು ಕುಟುಂಬಗಳ ಬೆಸುಗೆ. ಸ್ತ್ರೀ ಗಂಡನ ಮನೆಗೆ ಬಂದಾಗ ಅವಳು ಆ ಕುಟುಂಬದ ಭಾಗವಾಗುತ್ತಾಳೆ. ತನ್ನದೇ ಆದ ಕುಟುಂಬವನ್ನು ನಿರ್ಮಿಸುವ ಮತ್ತು ಅದನ್ನು ಉಳಿಸಿಕೊಳ್ಳುವ ಜವಾಬ್ದಾರಿಯೂ ಅವಳದ್ದಾಗಿರುತ್ತದೆ. ಕಷ್ಟಗಳಿದ್ದರೂ ಕುಟುಂಬದ ಘನತೆ ಮತ್ತು ಒಗ್ಗಟ್ಟನ್ನು ಕಾಪಾಡುವುದು ಮುಖ್ಯ ಎಂಬ ಸಂದೇಶವೂ ಇದರಲ್ಲಿದೆ. ಸಮಕಾಲೀನ ಸಮಾಜದಲ್ಲಿ ಇದರ ಪ್ರಸ್ತುತತೆ. ಇಂದಿನ ಆಧುನಿಕ ಸಮಾಜದಲ್ಲಿ ಸ್ತ್ರೀಯರಿಗೆ ಹೆಚ್ಚು ಸ್ವಾತಂತ್ರ್ಯ ಮತ್ತು ಆಯ್ಕೆಗಳಿವೆ. ಶಿಕ್ಷಣ, ಉದ್ಯೋಗದ ಅವಕಾಶಗಳು ಹೆಚ್ಚಾಗಿವೆ. ಆದರೂ ಕುಟುಂಬದ ಮೌಲ್ಯಗಳು, ಸಂಬಂಧಗಳ ಮಹತ್ವ ಮತ್ತು ಹೊಂದಾಣಿಕೆಯಂತಹ ಅಂಶಗಳು ಇಂದಿಗೂ ಪ್ರಸ್ತುತವಾಗಿವೆ. ಈ ಗಾದೆಯು ಕಷ್ಟಗಳಿದ್ದಾಗಲೂ ಬದುಕಿನಲ್ಲಿ ಧೈರ್ಯದಿಂದ ಮುನ್ನಡೆಯುವ, ಪರಿಸ್ಥಿತಿಗಳನ್ನು ಎದುರಿಸುವ ಮತ್ತು ಸಂಬಂಧಗಳನ್ನು ಗಟ್ಟಿಗೊಳಿಸುವ ಸಂದೇಶವನ್ನು ನೀಡುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಗಂಜಿಯ ಕುಡಿದರೂ ಗಂಡನ ಮನೆ ಲೇಸು ಎಂಬುದು ಕೇವಲ ಆರ್ಥಿಕ ಕಷ್ಟಗಳ ಬಗ್ಗೆ ಹೇಳುವುದಿಲ್ಲ. ಬದಲಿಗೆ ಗಂಡನ ಮನೆಯಲ್ಲಿ ಸಿಗುವ ಮಾನಸಿಕ ನೆಮ್ಮದಿ, ಸಾಮಾಜಿಕ ಬೆಂಬಲ ಮತ್ತು ಕುಟುಂಬದ ಬೆಂಬಲದಂತಹ ಅಮೂಲ್ಯವಾದ ಅಂಶಗಳನ್ನು ಇದು ಒತ್ತಿ ಹೇಳುತ್ತದೆ. ಇದೇ ರೀತಿ ಬೇರೆ ಯಾವುದೇ ಗಾದೆಯ ಬಗ್ಗೆ.